ರಾಜ್ ಮೊಹಮ್ಮದ್.
ರಾಜ್ ಮೊಹಮ್ಮದ. ಮತ್ತು ಇನ್ನೇನು ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರ್ತದ.
ಹೌದು, ಕುಮಾರ್ ನಾಯ್ಕ ಸಾಹೇಬರು ಆಗ್ತಾರೆ.
ಈಗ ನಮ್ಮ ರಾಯಚೂರು ಎಂ ಪಿ ಯಾರಾಗ್ಬೋದು? ಕುಮಾರ್ ನಾಯಕ್ ಸರ್ ಆಗ್ಬೋದು. ಈಗ ಅವರಿಗೆ ವೋಟ್ ಮಾಡಿದ್ರೆ ನೀವು ಅಂದರೆ ಏನಂತ ಮಾಡಿದ್ರು ಓಟು?
ಅವರಿಗೆ ಮಾಡಿದ್ರು.
ಈಗ ಮೂ ಈಗ ಅಧಿಕಾರ ಮೂರು ವರ್ಷ ಜಿ ಇದು ಡಿ ಸಿ ಆಗಿ ಕೆಲಸ ಮಾಡಿದ್ರು ಅವರು.
ಹೌದು, ಅದು ಅನುಭವ ಐತೆ ಅವರಿಗೆ.
ಈಗ ಭಾಳ ಜನ ಎಲ್ಲರೂ ಏನು ಅನುಭವ ಆಯಿತು,
ಡಿ ಸಿ ಆಗಿ ಒಳ್ಳೆಯ ಕಾರ್ಯಕ್ರಮ ಕೊಡ್ಬೋದು, ಬನ ಜನಪರ ಆಡಳಿತ ಕೊಡ್ಬೋದು ಅಂತ ಉದ್ದೇಶದಿಂದ ಕೊಟ್ಟಾರೆ ಎಲ್ಲರು ಮೋಡಿ.
ವೋಟ್ ಮಾಡಿದ್ರು. ಈಗ ಕನ್ಫರ್ಮ್ ಅವರೇ ಗೆದಿಬೋದಾ?
ಅವರೇ ಗೆಲ್ತಾರೆ.
ಅಂದ್ರೆ ಎಷ್ಟು ಲೀಡ್ನಾಗ ಗೆದ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಇಪ್ಪತ್ತೈದು ಲಕ್ಷ ಸಾವಿರ ಲೀಡ್ನಾಗ ಗೆಲ್ತಾರೆ. ಹಾಂ,
ಈಗ ಅಮರೇಶ್ ನಾಯಕರು ಆಲ್ರೆಡಿ ಈಗ ಐ ಐದು ವರ್ಷ ಅಧಿಕಾರ ಮಾಡಿದಾರೆ, ನೋಡಿ ಎಲ್ಲ ಸರಿಯಾಗಿ ಭೇಟಿ ಕೊಟ್ಟಿಲ್ಲ ಅಂದೆ.
ನೋಡಿಲ್ಲ ರೀ ನಾವು ನಾವು ನೋಡಿಲ್ಲ. ಎಂ ಪಿ ಆದಮೇಲೆ ನೋಡಿಲ್ಲ.
ಹೌದಾ?
ಹಾಂ,
ಈಗ ಸ್ಥಳೀಯರು ಈಗ ಆಲ್ರೆಡಿ ಈಗ
ಐದು ವರ್ಷ ಆದಮೇಲೆ ಒಂದು ಸಲ ಜಾಳಿಗೆ ಬಂದಾರೆ ಮೊನ್ನೆ ಎಲೆಕ್ಷನ್ ಟೈಮ್ನಾಗ.
ಅದು ಬಿಟ್ಟ ಮೇಲೆ ನೋಡೇ ಇಲ್ಲ.
ಏನಿಲ್ಲ ನಮ್ಮ ಭಾಗದಾಗ, ಏನಿಲ್ಲ,
ಈಗ ಐದು ವರ್ಷದಲ್ಲಿ ಏನಾದ್ರು ಕೆಲಸ ಏನು ಮಾಡಿಲ್ಲ ಅಂದೆ.
ಏನಿಲ್ಲ ರೀ. ನಮ್ಮ ಜಾಲಹಳ್ಳಿಗೆ ಅಂದ್ರೆ ಏನಾಗಿಲ್ಲ.
ಈಗ ಇವರಾದ್ರೆ ಜೆ ಕುಮಾರ್ ನಾಯಕ್ ಅವರು ಮತ್ತು ಹೊಸಬ್ರಲ್ಲ, ಈಗ ನಮ್ಮ ಲೋಕಲ್ ಅವರಲ್ಲ, ಮಾಡ್ತಾರೆ ಮತ್ತು ಭರವಸೆ ಇದ್ದಾರೆ ಅಂದರೆ.
ಇಲ್ಲ, ಮಾಡ್ತಾರಂಬ ಭರವಸೆ ರೀ, ಭರವಸೆ. ಐದು ವರ್ಷ ಇವ್ರು ಏನು ಮಾಡಿಲ್ಲಲ್ಲ, ಅವ್ರು ಮಾಡ್ತಾರೆ ಭರವಸೆಲಿದ್ದು ಅವ್ರಿಗೆ ಮಾಡ್ಯಾರ ಎಲ್ಲ.
ಹಾಂ, ಈಗ ನಮ್ಮ ಸ್ಥಳೀಯರ ಬಗ್ಗೆ ಹೇಳ್ಬೇಕಂದ್ರೆ ಈಗ ಲೋಕಸಭೆ ಇದು ವಿಧಾನಸಭೆ ಚುನಾವಣೆ ಮುಗೀತು, ಒಂದು ವರ್ಷ ಆಯಿತು.
ಹಾಂ ಹಾಂ
ಈಗ ಸ್ಥಳೀಯರಲ್ಲಿ ಕರೆಮ್ ನಾಯಕರು ಗೆದ್ದಿದ್ದಾರೆ, ಈಗ ಒಂದು ವರ್ಷ ಆಯಿತು.
ಹಾಂ
ಅಂದರೆ ಏನಾದರೂ ಬದಲಾವಣೆ ಆಗಿದೆ ಒಂದು ವರ್ಷದಲ್ಲಿ?
ಬದಲಾವಣೆ ಜನಪರ ಏನು ಮಾಡಿಲ್ಲ ರೀ ಆಯಮ್ಮ ಇದುವರೆಗೆ.
ಹ್ಞೂ
ಈಗ ನಮ್ಮ ಏನು ಕುಮ್ಮ ಇದ್ದಿದ್ದ ನಮ್ಮ ಶಿವನಗೌಡ ನಾಯ್ಕ ಸಾಹೇಬ್ರು ಇದ್ದಾಗ ಅವ್ರು ತಂದ ಕೆಲಸನೇ ಈಗ ಸ್ಟಾಪ್ ಆಗ್ಯಾವ.
ಹ್ಞೂ ಹ್ಞೂ ಸ್ಟಾಪ್ ಆಗ್ಯಾವ.
ಹಾಂ,
ಮತ್ತು ಇವ್ರ ಬಗ್ಗೆ ಏನು ಹೇಳ್ತಾರೆ ಸ್ಥಳೀಯರ ಎಮ್ ಎಲ್ ಬಗ್ಗೆ? ಒಂದು ಸಾರಿ ಭೇಟಿ ಕೊಟ್ಟಿದ್ರು ಒಂದು ಸರಿ ನಿಮ್ಗೆ ಹೋಗಿ, ನೀವಾದ್ರೂ ಹೋಗಿದ್ರೆ ಓಟ್ ಟೈಮ್ ಯಾರಿಗೆ ಮಾಡಿದ್ರೆ ಓಟ್ ನೀವು?
ಯಾರು ಭೇಟಿ ಭೇಟಿ ಕೊಟ್ಟಿಲ್ಲ, ಹೋಗಿಲ್ಲ. ಹೋಗಿ ಓಟ್ ಕರಿಯಮ್ಮ ಸಾಬ್ಗೆ ಮಾಡಿದ್ವಿ ನಾವು, ಜೆ ಡಿ ಎಸ್ ಮಾಡಿದ್ವಿ ಮೊದಲು.
ಹಾಂ, ಮತ್ತು ಒಂದು ಸಾರಿ ಹೋಗಿ ಭೇಟಿ ಕೊಟ್ಟಿಲ್ಲ
ಭೇಟಿಯಾಗಿ ಸಿಗನೇ ಅಲ್ರಿ ಅವರು.
ಅಂದ್ರೆ ಮನೆಗೆ ಹೋಗಿ ಭೇಟಿ ಕೊಟ್ಟಿದ್ರು, ಒಟ್ಟು ಅವರು ನಿಮ್ಗೆ ಸಿಕ್ಕಿಲ್ಲ.
ಇಲ್ಲ, ನಾವು ಹೋಗಿಲ್ಲ ಅವ್ರಿಗೆ, ನಾವು ಹೋಗಿಲ್ಲ.
ಹಾಂ, ಈಗ ಒಂದು ವರ್ಷ ಆಯ್ತಲ್ಲ, ಏನು ಬದಲಾವಣೆ ಏನು ಸ್ವಲ್ಪ ಅದನ್ನಾಗಿದೆ?
ಏನಿಲ್ಲ, ಇಲ್ಲ ಇಲ್ಲ, ಏನಾಗಿಲ್ಲ.
ಏನಾಗಿಲ್ಲ. ಮತ್ತು ಅವ್ರ ಬಗ್ಗೆ ಏನು ವ್ಯಕ್ತಪಡಿಸ್ತಾರೆ ಅದ್ರ ಬಗ್ಗೆ ನೀವು?
ವ್ಯಕ್ತಪಡಿಸೋದು ಮುಂದಿನ ದಿನಗಳು ಒಳ್ಳೆ ಕೆಲಸ ಮಾಡಲಿ ಅಂತ ವ್ಯಕ್ತಪಡಿಸ್ತಾರೆ.
ನಮಸ್ತೆ ಬ್ರದರ್, ನಿಮ್ಮ ಹೆಸರು?
ನಮಸ್ತೆ ರೀ, ಮಹಬೂಬ್ ಸಾಬ್, ಮಹಬೂಬ್ ಜಾಲಹಳ್ಳಿ.
ಅಯ್ಯೂಬ್ ಸಾಬ್. ಯಾವ ಊರು? ಇದೆ. ಈಗ ಜೂನ್ ನಾಲ್ಕಿಗೆ ರಿಸಲ್ಟ್ ಬರ್ತದೆ ಲೋಕಸಭೆ ಚುನಾವಣೆದು.
ಹ್ಞೂ ರೀ.
ಈಗ ನಮ್ಮಲ್ಲಿ ಯಾರು ಗೆದಿಬೋದು?
ನಮ್ಮಲ್ಲಿ ಕುಮಾರ ನಾಯ್ಕ ಸಾಬ್ರು ಗೆತ್ತಾರೆ.
ಕುಮಾರ್ ನಾಯಕ್ ಸಾಬ್ ಗೆದ್ರ. ನೀವು ಕುಮಾರ್ ಸಾಹೇಬ್ ನಾಯಕ್ ಸಾಹೇಬ್ ವೋಟ್ ಮಾಡಿದ್ರೆ ಯಾಕೆ ಮಾಡಿದ್ರು ವೋಟ್ ಅವ್ರಿಗೆ?
ವೋಟ್ ಮಾಡೀವಿ ನಾವು ಕಾಂಗ್ರೆಸ್. ನಾವು ಇದು ಅರಕೇರಿಯಲ್ಲಿದ್ದ ಕಿತ್ಬೇಕಾಯ್ತು.
ಹ್ಞೂ ಅರಿಕೆರವ್ರು ಅಮರೇಶ್ ನಾಯಕರವ್ರು ಅಲ್ಲಲ್ಲ?
ಅಲ್ಕರ್ನು ಬಿ ಜೆ ಪಿ ಅವರು ಕೋಮುವಾದಿಗಳು, ಅವ್ರನ್ನ ಇದು ಮಾಡ್ಬೇಕಂತೇಳಿ ನಾವು ಕಾಂಗ್ರೆಸ್ಸಿಗೆ ವೋಟ್ ಮಾಡೀವಿ.
ಹಾಂ, ಅದಕ್ಕೋಸ್ಕರ ಈಗ ಕುಮಾರ್ ನಾಯಕ್ ಕುಮಾರ್ ನಾಯಕ್ ಅವ್ರಿಗೆ ವೋಟ್ ಮಾಡಿದ್ರು ಅಷ್ಟೇ.
ಅದಕ್ಕೋಸ್ಕರ ವೋಟ್ ಮಾಡೀವಿ.
ಓಕೆ, ಇಲ್ಲಿ ಸ್ಥಳೀಯರ ಎಮ್ ಎಲ್ ಎ ಬಗ್ಗೆ ಏನು ಹೇಳ್ತಾರೆ? ಒಂದು ವರ್ಷ ಆಯ್ತು ಗೆದ್ದು, ಕರಿಯಮ್ಮವ್ರು ಏನು ಕೆಲಸ ಮಾಡಿದ್ರ?
ಏ ಸಣ್ಣ ಪುಟ್ಟ ಮಾಡಕತ್ತಾರೆ ರೀ. ಈಗ ಮೊನ್ನೆ ಒಂದು ವರ್ಷ ಆಗ್ಯದಲ್ಲ ಬಜಾರ್ ಎಲ್ಲ ಮಾಡ್ಲಾಗ ಸ್ವಲ್ಪ ಬದಲಾವಣೆ ಆಗ್ಯದ ರೀ.
ಅಲ್ಲ, ಒಂದು ವರ್ಷದಲ್ಲೇ ಮತ್ತೆ ಬದಲಾವಣೆ ಆಗೋದು. ಹಾಂ, ಬದಲಾವಣೆ ಆಗಿದೆ ಅಂದೆ ಅಂದರೆ ಯಾವ ಥರ ಬದಲಾವಣೆ ಅಂದ್ರೆ ಏನು ಅನಿಸ್ತದೆ ನಿಮಗೆ?
ಬದಲಾವಣೆ ಆಗ್ಯದ ಬದಲಾವಣೆ ಆಗ್ಯದ. ಇಲ್ಲಿ ಒಂದು ರೋಡ್ ಇತ್ತು, ರೋಡ್ ಮಾಡಕ್ಕೆ ಮಾಡಕತ್ತಾರ. ಹಾಂ, ಆಗ್ಯದ ಆಗ್ಯದ ಆಗ್ಯದ, ಹಾಂ, ಆಗ್ಬೋದು, ಮಾಡ್ತಾಳೆ.
ಬದಲಾವಣೆ ಆಲ್ಮೋಸ್ಟ್ ಆಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬೋದು ಬದಲಾವಣೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ರಂಗಯ್ಯ.
ರಂಗಯ್ಯ. ಯಾವ ಊರು?
ಇದೇ ಊರು ಜಾಲಹಳ್ಳಿ ಜಾಲಹಳ್ಳಿ.
ಇದೇ ಊರ. ಈಗ ಇನ್ನೇನು ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರ್ತದೆ ಲೋಕಸಭೆ ಚುನಾವಣೆದು. ಈಗ ನಮ್ಮಲ್ಲಿ ಯಾರು ಗೆಲ್ಬೋದು?
ಹಾಂ, ಕುಮಾರ್ ನಾಯ್ಕ.
ಕುಮಾರ್ ನಾಯಕ್ ಬರ್ಬೋದು. ನೀವು ಯಾರಿಗೆ ಹಾಕಿದ್ರು ಓಟು?
ಕಾಂಗ್ರೆಸ್ಸಿಗೆ.
ಕಾಂಗ್ರೆಸ್ಗೆ ಹಾಕಿದ್ರೆ. ನಿಮ್ಮ ಹೆಸರು?
ಸಿದ್ದಣ್ಣ,
ಸಿದ್ದಣ್ಣ. ಯಾವ ಊರು?
ಹೊಸೂರು ಸಿದ್ದಾಪುರ.
ಒತ್ತರು ಸಿದ್ದಪ್ಪ. ಓಕೆ, ಇದು ಜೂನ್ ನಾಲ್ಕು ರಿಸಲ್ಟ್ ಬರ್ತದೆ ಎಲೆಕ್ಷನ್ದು. ಈಗ ನಮ್ಮ ರಾಯಚೂರದು ಯಾರಾಗ್ಬೋದು ಎಂ ಪಿ?
ಹೆಂಗಂತ್ರಿ ಹೇಳೋಕ್ಕಿಲ್ಲ ಅದು.
ನೀವು ಓಟ್ ಯಾರಿಗೆ ಹಾಕಿದ್ರಿ?
ನಾವು ಬಿ ಜೆ ಪಿ ಮಾಡೀವಿ.
ಬಿ ಜೆ ಪಿಗೆ ಹಾಕಿದ್ರಿ. ಒಟ್ಟು ಹಾಕೋದು ಓಟ್ ಹಾಕಿರಿ, ಯಾರು ಬರ್ತಾರೋ ರಿಸಲ್ಟ್ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಓಕೆ, ಇಲ್ಲಿ ನಮ್ಮ ಸ್ಥಳೀಯ ಎಮ್ ಎಲ್ ಬಗ್ಗೆ ಏನು ಹೇಳ್ತೀರಿ? ಒಂದು ವರ್ಷ ಆಯ್ತು ಗೆದ್ದಗೇಶಿ, ಏನಾದರೂ ಬದಲಾವಣೆ ಆಗಿದೆ ತಾಲೂಕು?
ಯಾ ಅಷ್ಟೇ ಆದ್ರೆ ಏನು ಬದಲಾವಣೆ.
ಏನು ಬದಲಾವಣೆ ಏನು ಗೊತ್ತಿಲ್ಲ. ನಮಸ್ಕಾರ ಬ್ರದರ್, ನಿಮ್ಮ ಹೆಸರು?
ಹ್ಞೂ ಬಸವರಾಜ್.
ಬಸವರಾಜ್.
ಹ್ಞೂ ಅದೇ ಹೊಸೂರು ಸಿದ್ದಾಪುರ ನಮ್ಮದು.
ಯಾವ ಊರು ನಿಮ್ಮದು? ಸೇಮ್. ಈಗ ಜೂನ್ ನಾಲ್ಕು ರಿಸಲ್ಟ್ ಬರಕತ್ತದ, ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ರಿಸಲ್ಟ್ ಬರ್ತದೆ.
ಹ್ಞೂ
ಅಂದ್ರೆ ಯಾರು ಆಗ್ಬೋದು ನಮ್ಮ ರಾಯಚೂರು ಎಂ ಪಿ?
ನಾವು ಕಾಂಗ್ರೆಸ್ ಆಗ್ಬೋದು ಅಂತೀವಿ ರೀ.
ಕಾಂಗ್ರೆಸ್.
ಹ್ಞೂ ನಾವು ಕಾಂಗ್ರೆಸ್ಗೆ ಹಾಕಿ ಓಟು.
ನೀ ನೀವು ಯಾರು ಓಟ್ ಹಾಕಿದ್ರೆ? ಕಾಂಗ್ರೆಸ್ಗೆ ಹಾಕಿದ್ರೆ. ಈಗ ಅಂದರೆ ಕಾಂಗ್ರೆಸ್ ಆಗ್ಬೋದು ಅಂತ ಇದಾದ.
ಹ್ಞೂ
ಅದೇ ಕಾಂಗ್ರೆಸ್ ಈಗ ಓಟ್ ಹಾಕಿದ್ರಲ್ಲ, ಅದು ಏನಂತ ಎದಕ್ಕಂತ ಹಾಕಿದ್ರಿ?
ಕಾಂಗ್ರೆಸ್ ಇವೆಲ್ಲ ಎರಡು ಎರಡು ಸಾವಿರ ರೂಪಾಯಿ ಅದಿದು ಕೊಡಕತ್ತಾರಲ್ಲ ಜನರಿಗೆ, ಹಂಗೆ ಐದು ಗ್ಯಾರಂಟಿಗಳು ಸಂಬಂಧ ಬಸ್ ಫ್ರೀ ಅದು ಲಿಂದ ಹಾಕಿ.
ಐದು ಗ್ಯಾರಂಟಿಗಳು, ಬಸ್ ಫ್ರೀ ಅದೆಲ್ಲ ಅಂದ್ರೆ ಅದೊಂದೇ ಕಾರಣಕ್ಕೆ ಓಟ್ ಹಾಕಿದ್ರಂದೆ?
ಏ ಹಂಗೇನಿಲ್ಲ, ಸ್ವಲ್ಪ ಇದು ಬಿ ಜೆ ಪಿ ಎಲ್ಲ ದುರಾಡಳಿತದಿಂದ ಸ್ವಲ್ಪ ಬೇಸತ್ತ ಹಾಕಿವಿ ನಾವು.
ಸತ್ತ ಹಾಕಿದ್ರೆ. ಇದು ಸ್ಥಳೀಯ ಎಮ್ ಎಲ್ ಬಗ್ಗೆ ಏನು ಹೇಳ್ತಾರೆ?
ಸ್ಥಳೀಯ ಎಮ್ ಎಲ್ ಬಗ್ಗೆ ಅವರು ತಮ್ಮ ಈಗ ಮತ್ತೆ ಅದು ಏನು ಮಾಡೋದು ಮಾಡೋಕತ್ತಿರಲ್ಲ ಅವ್ರು.
ಅಲ್ಲ, ಒಂದು ವರ್ಷ ಆಯಿತು ಗೆದ್ದು, ಏನಾದರೂ ಸ್ವಲ್ಪ ಬದಲಾವಣೆ ಅಂದ್ರೆ ಅವರು ಹೇಳ್ತಕ್ಕಂಥ ಕೆಲವು ಈಗ ಚುನಾವಣೆ ಮುಂದೆ ಕೆಲವು ಭರವಸೆಗಳು ಕೊಟ್ಟಿದ್ರಲ್ಲ, ಇವೆಲ್ಲ ಈಡೇರಿಸ್ಯಾರ ಅಂತ ಏನಾಗಿಲ್ಲ.
ಏನು ಆಗಿಲ್ಲ ರೀ ಬೇಡ
ಮತ್ತೆ ಅದ್ರ ಬಗ್ಗೆ ಏನು ಹೇಳ್ತಾರೆ ನೀವು?
ಏನು ನಡೆದ್ರು ಮತ್ತೆ ಈಗ ಶಾಂತಿನ ಆದಲ್ಲ ತಾಲೂಕು ಆರಾಮ್ ಶಾಂತಿ ಆದಲ್ಲ ಅಷ್ಟು ನೆಮ್ಮದಿ.
ಹೌದಾ? ಅಂದ್ರೆ ಇದಕ್ಕೆ ಇದಕ್ಕಿಂತ ಮುಂಚೆ
ಅದಕ್ಕಿಂತ ಮುಂಚೆಗೆ ಎಲ್ಲ ದಬ್ಬಾಳಿಕಿದ್ವು ಅವೆಲ್ಲ, ಈಗೆಲ್ಲ ಶಾಂತಿ ಅದ, ಸಾಕು ಇಷ್ಟೇ ಸಾಕು, ಏನು ಮಾಡೋದು ಬೇಕಿಲ್ಲ.
ಹೌದಾ? ಎಷ್ಟೇ ಅದೆಲ್ಲ ನಿಂತ ಅಷ್ಟು ಸಾಕಂದ್ರೆ ಮುಗಿದೀಗ ಎಲೆಕ್ಷನ್ ಇದು ರಿಸಲ್ಟ್ ಬರ್ತದೆ ಇನ್ನೊಂದು ವಾರದಲ್ಲಿ.
ಹೌದು ರೀ.
ಈಗ ಯಾರಿಗೆ ಇರ್ಬೋದು ಗೊತ್ತಿಲ್ಲ.
ಏ ಹೆಂಗಂತ್ರಿ, ನಮ್ಗೆ ಗುರ್ತಾಗ್ತಿಲ್ಲ ರೀ ಸರ್.
ಈಗ ನೀವು ಯಾರಿಗೆ ಹಾಕಿರಿ ಓಟು?
ನಾವು ಬಿ ಜೆ ಪಿ ಹಾಕೀವಿ ಸರ್, ಬಿ ಜೆ ಪಿ ಹಾಕಿ.
ಬಿ ಜೆ ಪಿಗೆ ಹಾಕಿದ್ರಿ.
ಹಾಂ,
ಒಟ್ಟು ಬಿ ಜೆ ಪಿಗೆ ಓಟ್ ಹಾಕಿರಿ, ಒಟ್ಟು ರಿಸಲ್ಟ್ ಯಾರು ಏನಂತ ಗೊತ್ತಿಲ್ಲ.
ಏ ಗುರ್ತಿಲ್ಲ ರೀ ಸರ್, ಗುರ್ತಿಲ್ಲ.
ಈ ಸ್ಥಳೀಯ ಎಮ್ ಎಲ್ ಬಗ್ಗೆ ಏನು ಹೇಳ್ತಾರೆ?
ಏನು ಹೇಳ್ಬೇಕು ನಮ್ಗೆ ಗುರ್ತಾಗ.
ಈಗ ಹೋದ್ ಸರಿ ಯಾರಿಗೆ ಹಾಕಿರಿ ಓಟ್ ನೀವು?
ನಾವು ಕಾಂಗ್ರೆಸ್ಸಿಗೆ ಹಾಕಿದ್ರು.
ಹೋದ್ ಸರಿ ಕಾಂಗ್ರೆಸ್ಗೆ ಹಾಕಿದ್ರಿ.
ಕಾಂಗ್ರೆಸ್ಗೆ.
ಈಗೆಲ್ಲ ಒಂದು ವರ್ಷ ಆಯ್ತು ಗೆದ್ದು, ಅದಕ್ಕೆ ಏನಾದ್ರು ಬದಲಾವಣೆ ಏನಾಗ್ಯದನಂತ?
ಹ್ಞೂ ಏನು ಬದಲಾವಣೆ ಆಗಿಲ್ಲ ರೀ, ಆಗಿಲ್ಲ.
ಏನಾಗಿಲ್ಲ, ಹೆಂಗಿದ್ದು ಹಂಗೆ ಅದ.
ಕರಿಯಮ್ಗೆ ಹಾಕಿಲ್ಲ ನಾನು ಓಟ್, ಕಾಂಗ್ರೆಸ್ಗೆ ಹಾಕಿದ್ದೆ
ಹಾಂ, ಕರಿಯಮ್ಮ ಯಾವಾಗ
ಮೊನ್ನೆ ಎಲೆಕ್ಷನ್ಗೆ ಯಾವ್ದು ಹಾಕಿದ್ದು ಓಟ್ ನೀನು?
ಮೊನ್ನೆ ಮತ್ತೆ ಎಮ್ ಎಲ್ ಎ ಮತ್ತೆ.
ಕರಿಯಮ್ಗೆ ಹಾಕೀವಿ ರೀ.
ಇದು ಎಮ್ ಎಲ್ ಎಲೆಕ್ಷನ್ಗೆ.
ಎಮ್ ಎಲ್ ಎ.